Nitin P U C ಓದುತ್ತಿದ್ದಾಗ ಅಕ್ಕ ಶುಭ ಡಿಗ್ರಿ ಓದುತ್ತಿದ್ದಳು. ಅವರದ್ದು ಬೆಂಗಳೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಹಳ್ಳಿ. ನಿತಿನ್ ಬೆಂಗಳೂರಿನಲ್ಲಿ ಕಾಲೇಜ್ಗೆ ಸೇರಿದ್ದ. ಅವನ ಅಕ್ಕ ಅಲ್ಲೇ ಊರು ಹತ್ತಿರ ಇರುವ ಕಾಲೇಜಿನಲ್ಲಿ ಓದುತ್ತಿದ್ದಳು. ನಿತಿನ್ ಕಾಲೇಜ್ ರಜೆಗೆ ಊರಿಗೆ ಹೋದ. ಅವರ ಊರಿನಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇತ್ತು. ಒಂದು ಸಲ ರಾತ್ರಿಯಲ್ಲಿ, ಇನ್ನೊಂದು ಸಲ ಹಗಲಿನಲ್ಲಿ ನೀರು ಬರುತ್ತಿತ್ತು. ಅದಕ್ಕೆ ಹೊತ್ತುಗೊತ್ತು ಇಲ್ಲ. ಹೀಗೆ ಇರುವಾಗ ಒಂದು ದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನೀರು ಬಿಟ್ಟಿದ್ದರು. ಮನೆಯಲ್ಲಿ ನಿತಿನ್ ಮತ್ತು ಶುಭ ನೀರು ಹಿಡಿಯುವುದಕ್ಕೆ ಅಂತ ಎದ್ದರು. ಅಕ್ಕ ಬಿಳಿ ಬಣ್ಣದ ಬಟ್ಟೆ ಹಾಕಿದ್ದಳು. ಅದು ನೀರು ಹಿಡಿಯುವಾಗ ಒದ್ದೆಯಾಗಿ ಅಕ್ಕನ ಬಟ್ಟೆ ಚೆನ್ನಾಗಿ ಕಾಣಿಸುತ್ತಿತ್ತು. ಅಲ್ಲಿಯವರೆಗೂ ನಿತಿನ್ಗೆ ತನ್ನ ಅಕ್ಕನ ಮೇಲೆ ಯಾವುದೇ ಬೇರೆ ತರಹದ ಭಾವನೆಗಳು ಇರಲಿಲ್ಲ. ಅಕ್ಕನ ಬಟ್ಟೆ ನೆನೆದು ಅವಳ ಮೊಲೆಗಳು ಚೆನ್ನಾಗಿ ಕಾಣಿಸುತ್ತಿದ್ದವು. ಆಗಲೇ ನಿತಿನ್ ಹೇಗಾದರೂ ಮಾಡಿ ಅಕ್ಕನ ಮೊಲೆಗಳನ್ನು ಹಿಚುಕಬೇಕು ಅಂತ ನಿರ್ಧಾರ ಮಾಡಿದ. ಅವಳನ್ನು ಆ ರೀತಿ ನೋಡಿ ನಿತಿನ್ಗೆ ನಿಗುರುದ್ದರಿಂದ ಬಚ್ಚಲು ಮನೆಗೆ ಹೋಗಿ ಜಟಕ ಹೊಡೆದುಕೊಂಡು ಬಂದ. ಅವತ್ತಿನಿಂದ ಅಕ್ಕನ ಮೊಲೆಗಳನ್ನು ನೋಡುವುದು, ಕುಂಡೆ ನೋಡುವುದು, ನೋಡಿದ ಮೇಲೆ ಜಟಕ ಹೊಡೆದುಕೊಳ್ಳುವುದು ಶುರು ಮಾಡಿಕೊಂಡ. ಎರಡು ದಿನದ ಮೇಲೆ ಮತ್ತೆ ನೀರು ಬಿಟ್ಟರು. ಅದು ಕೂಡ ರಾತ್ರಿ ಮೂರು ಗಂಟೆಗೆ. ಅವತ್ತು ಅಮ್ಮ ಬೇರೆ ಊರಿಗೆ ಹೋಗಿದ್ದರು. ನಿತಿನ್ ಮತ್ತು ಅಕ್ಕ ಶುಭ ಇಬ್ಬರು ಎದ್ದು ನೀರು ಹಿಡಿಯೋಕೆ ಹೋದರು. ನೀರು ಹಿಡಿಯುತ್ತಿರುವಾಗ ಅಪ್ಪ ಕೂಡ ಎದ್ದು ಬಂದು, ನಿತಿನ್ ನಾನು ಹೊಲದ ಕಡೆ ಹೋಗಿ ಬರುತ್ತೀನಿ, ಮನೆಯಲ್ಲಿ ಹುಷಾರು ಅಂತ ಹೇಳಿ ಹೋದರು. ಬೇಗ ಬೇಗ ನೀರು ಹಿಡಿದು ಆಮೇಲೆ ನಿತಿನ್ ಅಕ್ಕನ ಮೊಲೆಗಳು ಮತ್ತು ದೇಹ ಸೀರೆಯನ್ನು ನೋಡುತ್ತಾ ಹೇಗಾದರೂ ಮಾಡಿ ಇವತ್ತು ಅಕ್ಕನ ತುಲ್ಲಿಗೆ ಮಾಡಬೇಕು ಅಂತ ಯೋಚಿಸುತ್ತಿದ್ದ. ಅವತ್ತು ಅಕ್ಕ ಟೀ ಶರ್ಟ್ ಹಾಕಿದ್ದಳು. ನೀರು ಹಿಡಿದು ಮನೆಗೆ ಒಳಗೆ ಹೋದಾಗ ಶುಭ ಬಟ್ಟೆ ಬದಲಾಯಿಸಲು ಕೋಣೆಗೆ ಹೋದಳು. ಆಗ ನಿತಿನ್ ಅಲ್ಲಿಯೇ ಬಾಗಿಲ ಹತ್ತಿರ ನಿಂತು ಅವಳ ದೇಹವನ್ನು ನೋಡಿದ. ಅಬ್ಬಾ, ಎಂತಹ ಮೈಮಾಟ, ಅವಳ ಇಡೀ ದೇಹವನ್ನೇ ರುಬ್ಬಬೇಕು ಎನ್ನುವ ರೀತಿ ಸಖತ್ತಾಗಿದ್ದಳು. ಬಟ್ಟೆ ಬದಲಾಯಿಸಿ ಬಂದ ಮೇಲೆ ಹಾಗೆ ಇಬ್ಬರು ಮಾತಾಡಿಕೊಂಡೇ ಕುಳಿತರು. ಬೆಳಗಿನ ಜಾವ ಅಪ್ಪ ಮನೆಗೆ ಬಂದು ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಬೇಕು, ಮನೆಯಲ್ಲಿ ಹುಷಾರು ಅಂತ ಹೇಳಿ ಸಿದ್ಧವಾಗಿ ಹೊರಟು ಹೋದರು. ನಿತಿನ್ಗೆ ಹೇಳಲಾಗದ ಸಂತೋಷ ಆಯಿತು. ಆಗ ಮನೆಯಲ್ಲಿ ನಿತಿನ್ ಮತ್ತು ಅವನ ಮುದ್ದಾದ ಅಕ್ಕ ಮಾತ್ರ ಇದ್ದರು. ಆ ದಿನ ಬೆಳಗ್ಗೆ ತಿಂಡಿ ತಿಂದು ಹಾಗೆ ಸ್ವಲ್ಪ ಮಾರುಕಟ್ಟೆಗೆ ಹೋಗಿ ಬರುವಾಗ ದಾರಿಯಲ್ಲಿ ಶುಭಾಳ ಮೊಲೆಗಳು ನಿತಿನ್ಗೆ ತಾಗುತ್ತಿದ್ದವು. ಅವನಿಗಂತೂ ಅವಳ ಮೊಲೆಗಳನ್ನು ನೆನೆಸಿಕೊಂಡು ಆಗಲೇ ನಿಗುರಿ ನೀರೂರಿತ್ತು. ಮನೆಗೆ ಹೋದ ತಕ್ಷಣ ಸ್ನಾನಗೃಹಕ್ಕೆ ಹೋಗಿ ಸಮಾಧಾನ ಮಾಡಿಕೊಂಡ. ನಂತರ ಅಕ್ಕನ ಗೆಳತಿ ಮನೆಗೆ ಬಂದು ಅವಳು ಸಂಜೆಯವರೆಗೂ ಅಲ್ಲಿಯೇ ಇದ್ದಳು. ಆ ಸಮಯದಲ್ಲಿ ನಿತಿನ್ ಕೂಡ ಆಚೆ ಗೆಳೆಯರ ಜೊತೆ ಹೋಗಿ ಬಂದ. ಇಬ್ಬರು ರಾತ್ರಿ ಬೇಗನೆ ಊಟ ಮಾಡಿದರು. ಊಟ ಆದ ಮೇಲೆ ಅಕ್ಕ ಶುಭ ಟಿವಿ ನೋಡುತ್ತಾ ಕುಳಿತಳು. ಅದು ಕೂಡ ಇಂಗ್ಲಿಷ್ ಚಲನಚಿತ್ರ. ಆಗ ನಿತಿನ್, ಅದ್ಯಾಕೆ ಅಕ್ಕ ಇಂಗ್ಲಿಷ್ ಸಿನಿಮಾ ನೋಡ್ತಾ ಇದೀಯಾ ಅಂತ ಕೇಳಿದ. ಅದಕ್ಕೆ ಅಕ್ಕ, ಚೆನ್ನಾಗಿರುತ್ತೆ ಕಣೋ ಇಂಗ್ಲಿಷ್ ಚಲನಚಿತ್ರ ಅಂದಳು. ಆಗ ನಿತಿನ್ಗೂ ಏನೂ ಅರ್ಥ ಆಗಲಿಲ್ಲ.
ಸ್ವಲ್ಪ ಹೊತ್ತಿಗೆ ಒಳ್ಳೆ ಹಸಿ ಬಿಸಿಯಾದ ದೃಶ್ಯ ಬಂತು. ಅದು ಬಂದಾಗಲೇ ನಿತಿನ್ಗೆ ಅರ್ಥ ಆಗಿದ್ದು ಅಕ್ಕ ಆ ದೃಶ್ಯ ನೋಡಲು ಹೇಗೆ ಮಾಡುತ್ತಿದ್ದಾಳೆ ಅಂತ. ಆಗ ನಿತಿನ್ ನಾನು ಮಲಗುತ್ತೇನೆ ಅಂತ ಹೋಗುತ್ತಾ ಇರುವಾಗ ಅಕ್ಕ ಶುಭ ಬಾರೋ ಚಲನಚಿತ್ರ ನೋಡಿ ಆಮೇಲೆ ಮಲಗೋಣ ಅಂದಳು. ಸರಿ ಅಂತ ಆತ ಕೂಡ ಚಲನಚಿತ್ರ ನೋಡುತ್ತಾ ಕುಳಿತಿದ್ದ. ನಿತಿನ್ ಚಿತ್ರ ನೋಡುವಾಗ ಅಕ್ಕ ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆ ಬಾಗಿಲ ಹತ್ರ ಏನು ನೋಡಿದೆ ಅಂತ ಕೇಳಿದಳು. ನಿತಿನ್ ನಾಚಿಕೆ ಹಾಗೂ ಭಯದಲ್ಲಿ ತಲೆ ಕೆಳಗೆ ಮಾಡಿ ಕೂತಿದ್ದ. ಅಕ್ಕ ಮತ್ತೆ ಮನೆಯಲ್ಲಿ ಹೀಗೆಲ್ಲ ಮಾಡ್ತಾರಾ ಅಂತ ಕೇಳಿದಳು. ನಿತಿನ್ ಸುಮ್ಮನೆ ಕೂತಿದ್ದ ಮತ್ತು ಕ್ಷಮಿಸು ಅಕ್ಕ ಅಂತ ಕೇಳಿದ. ಅವಳು ಸುಮ್ಮನೆ ಆದಳು. ಹಾಗೆ ಚಿತ್ರ ನೋಡುತ್ತಾ ಇದ್ದಾಗ ಒಳ್ಳೆಯ ಸಂಭೋಗದ ದೃಶ್ಯ ಬಂತು. ಅಕ್ಕ ಸ್ವಲ್ಪ ಅದರ ನಶೆಯಲ್ಲೇ ಇದ್ದಳು. ನಿತಿನ್ಗೂ ಸಾಮಾನು ಆಗಲೇ ಎದ್ದಿತ್ತು. ಅಕ್ಕ ಶುಭ ಅವನ ತುಣ್ಣೆ ನೋಡಿದಳು. ಆತ ಅಕ್ಕನನ್ನು ನೋಡಿದ. ಅಕ್ಕ ತುಂಬ ಮೂಡಲ್ಲಿ ಇದ್ದಳು. ಅದನ್ನು ತಿಳಿದ ನಿತಿನ್ ಎದ್ದು ಮೆಲ್ಲಗೆ ಅಕ್ಕನ ಪಕ್ಕ ಹೋಗಿ ಕೂತ. ಹಾಗೆ ಅಕ್ಕನ ತೊಡೆ ಮೇಲೆ ಕೈ ಇಟ್ಟು ಮೆಲ್ಲಗೆ ಒತ್ತಿದ. ಅಕ್ಕ ಏನೂ ಅನ್ನಲಿಲ್ಲ. ಇದೇ ಒಳ್ಳೆಯ ಅವಕಾಶ ಅಂದುಕೊಂಡು ಹಾಗೆ ಅಕ್ಕನ ಮೊಲೆಗಳ ಮೇಲೆ ಕೈ ಹಾಕಿ ಅದುಮಿದ. ಅಕ್ಕ ಮೆಲ್ಲಗೆ ಆ ಅಂತ ಅನ್ನುತ್ತಿದ್ದಳು. ಹಾಗೆ ಧೈರ್ಯ ಮಾಡಿ ಅಕ್ಕ ನಾನು ನಿನ್ನ ತುಲ್ಲು ಹರಿಯಬೇಕು ಅಂದ. ಅದಕ್ಕೆ ಅಕ್ಕ ಕೆಯ್ಯೋ ನನಗೂ ನಿನ್ನ ಹತ್ತಿರ ಮಾಡಿಸಿಕೊಳ್ಳಲು ಆಸೆ ಇದೆ ಕಣೋ ಅಂದಳು. ಆ ಮಾತು ಕೇಳಿ ನಿತಿನ್ಗೆ ಸ್ವರ್ಗ ಧರೆಗಿಳಿದು ಬಂದಷ್ಟೇ ಸಂತೋಷವಾಯಿತು. ನಿತಿನ್ ತಡ ಮಾಡದೆ ಅಕ್ಕನ ಬಟ್ಟೆಯನ್ನು ಒಂದೊಂದಾಗಿ ಬಿಚ್ಚಿದ. ಅಕ್ಕನ ದೇಹ ನೋಡುತ್ತಾ ಅವನ ತುಣ್ಣೆ ಇನ್ನಷ್ಟು ನಿಗಿರಿಕೊಂಡಿತು. ಅಕ್ಕ ಶುಭ ಪೂರ್ತಿ ಅದರ ಗುಂಗಿನಲ್ಲಿ ಇದ್ದಳು. ನಿತಿನ್ ಕೂಡ ಅವನ ವಸ್ತ್ರ ಬಿಚ್ಚಿ ಹಾಕಿದ. ಈಗ ಇಬ್ಬರು ನಗ್ನರಾಗಿದ್ದರು. ನಿತಿನ್ ಮೊದಲಿಗೆ ಅಕ್ಕನನ್ನು ತಬ್ಬಿಕೊಂಡು ಮುತ್ತು ನೀಡಿದ. ಅವಳು ಅವನನ್ನು ಗಟ್ಟಿಯಾಗಿ ತಬ್ಬಿ ಮುತ್ತು ನೀಡಿದಳು. ಹಾಗೆಯೇ ಅವನ ತಲೆಯನ್ನು ಮೊಲೆಗಳ ಮೇಲೆ ತಂದಳು. ಅವಳ ದಪ್ಪ ಮೊಲೆಗಳು ತುಂಬ ಮೆತ್ತಗಿದ್ದವು. ನಿತಿನ್ ಒಂದೊಂದಾಗಿ ಹಿಚುಕುತ್ತಾ ನೆಕ್ಕುತ್ತಾ ಚೀಪಿದ. ಹಾಗೆ ಸ್ವಲ್ಪ ಹೊತ್ತು ಚೀಪದ ಮೇಲೆ ಅಕ್ಕನ ಕಡೆ ನೋಡಿ ಅಕ್ಕ ನನ್ನ ತುಣ್ಣೆ ಚೀಪೆ ಅಂದ. ಅದಕ್ಕೆ ಅವಳು ಇಲ್ಲ ಆಗಲ್ಲ ಅಂದಳು. ನಿತಿನ್ ಅವಳನ್ನು ತುಂಬ ಕೇಳಿಕೊಂಡ ಮೇಲೆ ಸರಿ ಅಂತ ಒಪ್ಪಿದಳು. ಅವನ ಗೂಟ ಹಿಡಿದು ಮೇಲೆ ಕೆಳಗೆ ಆಡಿಸಿ ಬಾಯಿಗೆ ಇಟ್ಟುಕೊಂಡು ಚೀಪಿದಳು. ನಿತಿನ್ ಮೆಲ್ಲಗೆ ಸೊಂಟ ಆಡಿಸುವುದಕ್ಕೆ ಶುರು ಮಾಡಿದ. ಹಾಗೆ ಐದು ನಿಮಿಷದಲ್ಲಿ ಲೀಕ್ ಮಾಡಿದ. ಅವಳು ತನ್ನ ಬಾಯಲ್ಲಿದ್ದ ತುಪ್ಪವನ್ನು ಆಚೆ ಒಗೆದು ಬಾಯಿ ತೊಳೆದುಕೊಂಡು ಬಂದಳು. ನಿತಿನ್ ಅದನ್ನು ನೋಡುತ್ತಾ ನಗುತ್ತಾ ಇದ್ದ. ಆಗ ಅಕ್ಕ ಬಂದವಳೇ ನಿತಿನ್ ಕೆನ್ನೆ ಗಟ್ಟಿಯಾಗಿ ಕಚ್ಚಿದಳು. ಆತ ಅವಳ ತುಲ್ಲನ್ನು ಗಟ್ಟಿಯಾಗಿ ಹಿಡಿದು ಗಿಂಡಿದ. ಆಗ ಅವಳು ಕಚ್ಚುವುದನ್ನು ಬಿಟ್ಟು ಮತ್ತೆ ಮುತ್ತು ನೀಡಿದಳು. ಹಾಗೆ ಐದು ನಿಮಿಷ ಮುತ್ತು ನೀಡಿದ ಮೇಲೆ ನಿತಿನ್ ಅಕ್ಕಳನ್ನು ಕೋಣೆಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸಿದ. ಹಾಗೆ ಅಕ್ಕನ ತೊಡೆಯನ್ನು ಅಗಲಿಸಿ ತೊಡೆಗಳ ಮೇಲೆ ಮುತ್ತು ನೀಡುತ್ತಾ ಹಾಗೆ ತುಲ್ಲಿನ ಹತ್ತಿರಕ್ಕೆ ಬಂದ. ಅಕ್ಕ ಸುಖದಲ್ಲಿ ಒದ್ದಾಡುತ್ತಿದ್ದಳು. ಸಾಮಾನಿನ ಮೇಲೆ ಚಿಕ್ಕ ಚಿಕ್ಕ ಕೂದಲು ಇತ್ತು. ಅದರ ಮಧ್ಯೆ ಕೆಂಪಾಗಿ ಅದರ ತುಲ್ಲು ಕಾಣಿಸುತ್ತಿತ್ತು. ನಿತಿನ್ ಹಾಗೆ ಅದಕ್ಕೆ ಮುತ್ತು ಕೊಟ್ಟ.
ಅಕ್ಕ ಅವನ ತಲೆಯನ್ನು ಗಟ್ಟಿಯಾಗಿ ಅದುಮಿಕೊಂಡಳು. ನಿತಿನ್ ಅಕ್ಕಳ ತುನ್ನಿನಲ್ಲಿ ನಾಲಿಗೆ ಬಿಟ್ಟು ಸಾಮಾನಿನ ತುಟಿಯನ್ನು ಬಾಯಿಯಲ್ಲಿ ಹಾಕಿಕೊಂಡು ಚೀಪಿದ. ಅಬ್ಬಾ, ಎಂತಹ ರುಚಿಯದು. ಹಾಗೆ ಚೀಪುತ್ತಾ ಬೆರಳು ಹಾಕಿ ಹಿಂದೆ ಮುಂದೆ ಮಾಡಿದ. ಅವಳು ಸುಖದಲ್ಲಿ ತೇಲಾಡುತ್ತಿದ್ದಳು. ಅಕ್ಕ ಇನ್ನು ನನಗೆ ತಡೆದುಕೊಳ್ಳಲು ಆಗುತ್ತಿಲ್ಲ ಕಣೋ, ಬೇಗ ಮಾಡು ಅಂತ ನರಳಿದಳು. ನಿತಿನ್ ಸರಿ ಅಂತ ಎದ್ದು ಅವಳ ತೊಡೆ ಸಂದಿಯಲ್ಲಿ ಬಂದು ಗೂಟವನ್ನು ತೂತಿನ ಮೇಲೆ ಇಟ್ಟು ಮೆಲ್ಲಗೆ ನೂಕಿದ. ಅದು ಒಳಗೆ ಹೋಗುತ್ತಾ ಇರಲಿಲ್ಲ. ಶುಭ ನೋವು ನೋವು ಅಂತ ನಿತಿನ್ನನ್ನು ನೂಕುತ್ತಿದ್ದಳು. ನಿತಿನ್ ಸರಿ ಅಂತ ಮನೆಯಲ್ಲೇ ಇದ್ದ ಕೊಬ್ಬರಿ ಎಣ್ಣೆ ತಂದು ಅವನ ತುಣ್ಣಿಗೆ ಮತ್ತು ಅವಳ ತುಲ್ಲಿಗೆ ಹಾಕಿದ. ಈಗ ಸಂದಿಗೆ ಗೂಟ ಇಟ್ಟು ಸ್ವಲ್ಪ ಜೋರಾಗಿ ನೂಕಿದ. ಪುಸಕ್ಕನೆ ಜಾರಿಕೊಂಡು ಒಳಗೆ ಹೋಯಿತು. ಅಕ್ಕ ಒಂದೇ ಸಲಕ್ಕೆ ಕಿರುಚಿಕೊಂಡಳು. ನಿತಿನ್ ಹಾಗೆ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ. ಮತ್ತೆ ಅವಳೇ ಈಗ ಸ್ವಲ್ಪ ಪರವಾಗಿಲ್ಲ ಕಣೋ, ಆದರೆ ಮೆಲ್ಲಗೆ ಮಾಡು ಅಂದಳು. ಆತ ಸೊಂಟ ಆಡಿಸೋಕೆ ಶುರು ಮಾಡಿದ. ಅವಳು ಮಾಡು ಹಾಗೆ ಮಾಡು ಅಂತ ಒದ್ದಾಡುತ್ತಾ ಹೇಳುತ್ತಾ ಇದ್ದಳು. ಅವಳ ಮಾತುಗಳಿಂದ ನಿತಿನ್ಗೆ ಇನ್ನಷ್ಟು ಶಕ್ತಿ ಹೆಚ್ಚಾಗಿ ಜೋರಾಗಿ ಮಾಡುವುದಕ್ಕೆ ಶುರು ಮಾಡಿದ. ಹಾಗೆ ಇಪ್ಪತ್ತು ನಿಮಿಷ ಆಟ ಆಡಿದ ಮೇಲೆ ಅವಳ ತುಲ್ಲಿನ ಆಳದಲ್ಲೇ ಲೀಕ್ ಮಾಡಿ ತುಪ್ಪ ಸುರಿಸಿದ. ಇಬ್ಬರು ಹಾಗೆ ಸುಸ್ತಾಗಿ ಮಲಗಿಕೊಂಡರು. ಮತ್ತೆ ಎಚ್ಚರ ಆದಾಗ ಗಂಟೆ ಹನ್ನೊಂದು ಆಗಿತ್ತು. ಪಕ್ಕದಲ್ಲಿ ಅಕ್ಕನ ನಗ್ನ ದೇಹ ನೋಡುವುದಕ್ಕೆ ಚೆನ್ನಾಗಿ ಕಾಣಿಸುತ್ತಾ ಇತ್ತು. ನಿತಿನ್ ಹಾಗೆ ಶುಭಾಳನ್ನು ತಬ್ಬಿ ತುಟಿಗೆ ಮುತ್ತು ನೀಡೋಕೆ ಶುರು ಮಾಡಿದ. ಆಗ ಅವಳಿಗೆ ಎಚ್ಚರ ಆಗಿ ಮುತ್ತು ನೀಡಿದಳು. ಮತ್ತೆ ಅವಳ ಮೊಲೆಗಳನ್ನು ಹಿಚುಕುತ್ತಾ ತುಲ್ಲು ಸವರುತ್ತಾ ಅಕ್ಕನಿಗೆ ಆಸೆ ಭರಿಸಿದ. ಆಕೆ ಕೂಡ ಅವನ ತುಣ್ಣೆ ತೆರಡು ಸವರುತ್ತಾ ಉಜ್ಜುತ್ತಾ ಆಡಿಸುತ್ತಾ ಸಾಮಾನು ನಿಗಿರಿಸಿದಳು. ಮತ್ತೆ ಎದ್ದು ಶುಭಾಳನ್ನು ಬಗ್ಗಿಸಿ ಹಿಂದೆಯಿಂದ ಸಂದಿಗೆ ಗೂಟ ತೂರಿಸಿ ಆಡಿಸುವುದಕ್ಕೆ ಶುರು ಹಚ್ಚಿಕೊಂಡ. ಮತ್ತೆ ಮೂವತ್ತು ನಿಮಿಷ ಇಬ್ಬರು ಸಖತ್ತಾಗಿ ಆಟ ಆಡಿ ಬಿಳಿ ತುಪ್ಪ ಕಾರಿಕೊಂಡರು. ಮಾರನೇ ದಿನ ಅವರಪ್ಪ ಮಧ್ಯಾಹ್ನ ಬಂದರು. ಅಲ್ಲಿಯವರೆಗೂ ನಿತಿನ್ ಅಕ್ಕನ ತುಲ್ಲನ್ನು ಐದು ಸಲ ರುಬ್ಬಿ ರಸ ಕಾರಿಸಿದ.